ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನೇಮಕಾತಿ ಪರ್ಮನೆಂಟ್ ನೇಮಕಾತಿ ಆಗದಿದ್ದರೂ ಕೂಡ ಈ ಗುತ್ತಿಗೆ ನೌಕರರನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಾದರೂ ಮೀಸಲಾತಿಯನ್ನು ಅಳವಡಿಸಿದ್ರಲ್ಲ ಅಂತ ಭಾಳ ಸಂತೋಷ ಪಟ್ಟಿತ್ತು. ಆದರೆ ರಾಜ್ಯ ಸರ್ಕಾರ ಹೊರಡಿಸಿರ್ತಕ್ಕಂಥ ಸುತ್ತೋಲೆಯಲ್ಲಿ ಇಪ್ಪತ್ತನೇ ತಾರೀಕು ಹೊರಡಿಸಿ ಹೊರಡಿಸಿರ್ತಕ್ಕಂಥ ಸುತ್ತೋಲೆಯಲ್ಲಿ ಕೆಲವು ಕಂಡೀಷನ್ಗಳನ್ನು ಹಾಕಲಾಗಿದೆ. ಅದು ಭಾಳ ಮುಖ್ಯವಾಗಿ ಮೊದಲನೇ ಕಂಡೀಷನ್ ಏನಪ್ಪ ಅಂತ ಹೇಳಿದ್ರೆ, ನಲವತ್ತೈದು ದಿನಗಳಿಗಿಂತ ಕಡಿಮೆ ಅವಧಿಯಲ್ಲಿ ಏನಾದರೂ ಹೊರಗುತ್ತಿಗೆ ನೌಕರರನ್ನು ತೆಗೆದುಕೊಂಡ್ರೆ ಅದಕ್ಕೆ ಮೀಸಲಾತಿ ಅನ್ವಯ ಆಗೋದಿಲ್ಲ ಅನ್ನುವಂಥದ್ದು. ಮತ್ತು ಆರನೇ ಷರತ್ತಿನಲ್ಲಿ ವಿಧಿಸಿರ್ತಕ್ಕಂಥದ್ದು ಏನಪ್ಪ ಅಂತ ಹೇಳಿದ್ರೆ, ಆ ಆರನೇ ಷರತ್ತಿನಲ್ಲಿ ಸುಮಾರು ಇಪ್ಪತ್ತು ಅಭ್ಯರ್ಥಿಗಳಿಗಿಂತಲೂ ಹೆಚ್ಚು ಅಭ್ಯರ್ಥಿಗಳನ್ನು ಯಾವುದೇ ಇಲಾಖೆಯಲ್ಲಿ ನೇಮಕ ಮಾಡಿಕೊಳ್ಬೇಕಾದ್ರೆ ಹೊರಗುತ್ತಿಗೆ ಆಧಾರದಲ್ಲಿ ಅಂಥ ಸಂದರ್ಭದಲ್ಲಿ ಮಾತ್ರ ಮೀಸಲಾತಿ ಮೀಸಲಾತಿಯನ್ನು ಅಳವಡಿಸ್ಕೋಬೇಕು, ಇಲ್ಲಾಂದರೆ ಅದು ಅಳವಡಿಸ್ಕೊ ಅಳವಡಿಸ್ಕೋಬೇಕಾದಿಲ್ಲ ಅನ್ನೋ ಥರದ ಒಂದು ನಿಬಂಧನೆಯನ್ನು ರಾಜ್ಯ ಸರ್ಕಾರ ಹೊರಡಿಸಿದೆ. ನನ್ನ ಪ್ರಶ್ನೆ ಇಷ್ಟೇ, ಕೊಡ್ತಾ ಇರೋದು ಪರ್ಮನೆಂಟ್ ಉದ್ಯೋಗಗಳೇನಲ್ಲ, ಗುತ್ತಿಗೆ ನೌಕರರು ಗುತ್ತಿಗೆ ತಗೋತಾ ಇರ್ತಾರೆ. ಅದು ನಲವತ್ತೈದು ದಿನ ಆದ್ರೇನು ಅಥವಾ ಇಪ್ಪತ್ತಕ್ಕಿಂತ ಕಡಿಮೆ ಸಂಖ್ಯೆಯಲ್ಲಿ ತಗೊಂಡ್ರೇನು, ಮೀಸಲಾತಿಯ ನೀತಿಯನ್ನು ಒಟ್ಟಾರೆ ಅನುಸರಿಸಬೇಕು ಅಂತಕ್ಕಂಥದ್ದು ನಮ್ಮ ಮುಖ್ಯವಾದಂಥ ಒಂದು ಒತ್ತಾಯ ರಾಜ್ಯ ಸರ್ಕಾರ. ಹೀಗಾಗಿ ಈಗಾಗಲೇ ತಮಗೆ ಗೊತ್ತಿರುವ ಹಾಗೆ ಈ ಮೀಸಲಾತಿ ಅಂದ್ರೇ ಒಂದು ರೀತಿಯ ಅಸಹನೆ ತುಂಬಿ ತುಳುಕ್ತಾ ಇರ್ತಕ್ಕಂಥ ಈ ಸಮಾಜದಲ್ಲಿ ಮೀಸಲಾತಿ ವಿರುದ್ಧವಾಗಿ ಮಾತನಾಡ್ತಕ್ಕಂಥವ್ರು ಇದ್ದಾರೆ. ಬಹುತೇಕ ಹಿಂದುಳಿದ ಜಾತಿಯ ಎಲ್ಲ ಸಮುದಾಯಗಳು ಮೀಸಲಾತಿಯನ್ನು ಪಡೀತಿದ್ರು ಕೂಡ ಮೀಸಲಾತಿ ಅಂದರೆ ಕೇವಲ ಎಸ್ ಸಿ ಎಸ್ ಟಿ ಮಾತ್ರ ಇದೆ ಅನ್ನೋ ಥರ ಪರಿಭಾವಿಸ್ತಾ ಇರ್ತಕ್ಕಂಥದ್ದನ್ನು ಆ ದುರಂತ ನಮ್ಮ ಕಣ್ಮುಂದೆ ಇದೆ. ಹಾಗಾಗಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇರೋದು ಏನಂದರೆ, ಈ ಒಂದನೇ ಈ ಸುತ್ತೋಲೆಯಲ್ಲಿರ್ತಕ್ಕಂಥ ಮೊದಲನೇ ನಿಯಮ, ಮೊದಲನೇ ಷರತ್ತು ಮತ್ತು ಆರನೇ ಷರತ್ತನ್ನು ರದ್ದುಪಡಿಸಿ ಅದು ಯಾವ ಕಾರ್ ಎಷ್ಟೇ ಸಂದರ್ಭಕ್ಕೆ ಎಷ್ಟೇ ಅವಧಿಗೆ ಒಂದು ನೌಕರರನ್ನು ತೆಗೆದುಕೊಳ್ಳೋದಾಗಲಿ, ಒಂದು ಗುತ್ತಿಗೆ ನೌಕರರನ್ನು ತೆಗೆದುಕೊಳ್ಳೋದಾಗಲಿ, ಹಾಗೆಯೇ ಎಷ್ಟೇ ಸಂಖ್ಯೆಯಲ್ಲಿರಲಿ, ಅದು ಐದು ಇರ್ಬೋದು, ಹತ್ತು ಇರ್ಬೋದು, ಹದಿನೈದು ಇರ್ಬೋದು, ಅಷ್ಟು ಸಂಖ್ಯೆಯಲ್ಲಿ ತೆಗೆದುಕೊಂಡ್ರೂ ಕೂಡ ಮೀಸಲಾತಿಯ ನಿಯಮಾವಳಿಯೊಳಗೆ ಇರ್ತಕ್ಕಂಥ ರೋಸ್ಟರ್ ನಿಯಮಗಳೇನಿದ್ದಾವೆ, ಆ ರೋಸ್ಟರ್ ನಿಯಮಗಳ ಅಡಿಯಲ್ಲಿ ಈ ಒಂದು ನೇಮಕಾತಿ ಪ್ರಕ್ರಿಯೆಯನ್ನು ಈ ರಾಜ್ಯ ಸರ್ಕಾರ ಜಾರಿಗೊಳಿಸಿದ್ರೆ ಮಾತ್ರ ನಮಗೆ ನ್ಯಾಯ ಸಿಗ್ತದೆ. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತ ಸಮುದಾಯಗಳಿಗೆ ಯಾರೆಲ್ಲ ಇವರು ಇದ್ದಾರೆ, ನಿರುದ್ಯೋಗಿ ಯುವಕರಿದ್ದಾರೆ, ಅವ್ರಿಗೆ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದೆ, ಅನೇಕ ಹುದ್ದೆಗಳಲ್ಲಿ ಬ್ಯಾಕ್ಲಾಗ್ ಹುದ್ದೆಗಳೇ ಬೇಜಾನ್ ತುಂಬಿದೆ, ತುಂಬ ತುಂಬಕ್ಕಾಗದೆ ಖಾಲಿ ಬಿಟ್ಕೊಂಡಿದ್ದಾರೆ. ಈಗ ಯಾಕೆ ಬ್ಯಾಕ್ಲಾಗ್ ಹುದ್ದೆ ಸೃಷ್ಟಿಯಾಯಿತು ಅಂತ ಹೇಳಿದ್ರೆ ಮೀಸಲಾತಿಯನ್ನು ಸರಿಯಾಗಿ ತುಂಬದೇ ಇರೋದ್ರಿಂದ ಮೀಸಲಾ ಈ ಒಂದು ಬ್ಯಾಕ್ ಮೀಸಲಾತಿ ಯಾಕೆ ತುಂಬದೇ ಇದ್ದ ಹಿನ್ನೆಲೆಯಲ್ಲೇ ಬ್ಯಾಕ್ಲಾಗ್ ಹುದ್ದೆಗಳು ಸೃಷ್ಟಿಯಾಯಿತು. ಅನೇಕ ಉದಾಹರಣೆಗಳು ಸಿಗ್ತವೆ. ಎಲ್ಲ ಸರ್ಕಾರ, ಎಲ್ಲ ಇಲಾಖೆಗಳಲ್ಲೂ ಕೂಡ ಈ ಥರದ ಬ್ಯಾಕ್ಲಾಗ್ ಹುದ್ದೆಗಳನ್ನು ಖಾಲಿ ಬಿಟ್ಕೊಂಡು ಕೂತಿರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಯಾಕೆ ಅಂದರೆ ಅಧಿಕಾರಶಾಹಿಯಲ್ಲಿರ್ತಕ್ಕಂಥ ಜಾತಿವಾದಿ ಮನಸ್ಸುಗಳು ಮೀಸಲಾತಿಯನ್ನು ಅನುಷ್ಠಾನಗೊಳಿಸಲಿಕ್ಕೆ ಹಿಂದು ಮುಂದೆ ನೋಡೋದು, ಮೀನಾಮೇಷ ಎಣಿಸಿದ ಕಾರಣಕ್ಕಾಗಿ ಈ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರವೇ ಇದನ್ನು ಇಷ್ಟು ಅವಧಿಗಿದ್ರೆ ಮಾತ್ರ ಮೀಸಲಾತಿ ಮತ್ತು ಸರ್ಕಾರನೇ ಇಷ್ಟು ಸಂಖ್ಯೆಗಿಂತ ಮೇಲ್ಪಟ್ಟು ತೆಗೆದುಕೊಂಡರೆ ಅಷ್ಟೇ ಮೀಸಲಾತಿಯನ್ನು ಅಳವಡಿಸಬೇಕು ಅಂತ ನಿರ್ಬಂಧ ಒಡ್ಡಿಬಿಟ್ರೆ ಬಹುಶಃ ಆಡಳಿತಶಾಹಿ ಮತ್ತು ಅಧಿಕಾರಶಾಹಿ ಅಧಿಕಾರಶಾಹಿ ಏನಿದೆ ಮೀಸಲಾತಿಯನ್ನು ಮೊದಲಿಂದಲೂ ವಂಚಿಸ್ತಾ ಬಂದಿರತಕ್ಕಂಥ ಈ ಅಧಿಕಾರಶಾಹಿಗಳಿಗೆ ಒಂದು ರೀತಿಯ ರಹದಾರಿ ಕಲ್ಪಿಸಿ ಪರ್ಮಿಟ್ ಕೊಟ್ಟು ಮೀಸಲಾತಿ ಅನುಷ್ಠಾನಗೊಳಿಸಿದಂಗೆ ಕೊಟ್ಟಂಗೂ ಆಗಬೇಕು, ಕೊಡದೇ ಇದ್ದಂಗೂ ಆಗಬೇಕು. ಒಂದು ಕೈಯಲ್ಲಿ ಕೊಟ್ಟು ಸರ್ಕಾರ ಮೀಸಲಾತಿಯನ್ನು ಕೊಟ್ಟಿದ್ದೀವಿ, ಹೊರಗುತ್ತಿಗೆಯಲ್ಲೂ ಮೀಸಲಾತಿಯನ್ನು ತಂದಿದ್ದೀವಿ ಅಂತ ಅವರು ಅವರು ಹೇಳ್ಕೊಳ್ಳಿಕ್ಕೆ ಅಷ್ಟೇ ಆಗ್ತದೆ, ನಿಜವಾಗಿ ಅದು ಬರೋದಿಲ್ಲ. ಅದು ದಲಿತರಿಗೆ ಅಥವಾ ಇನ್ನು ಯಾವ ಸಮುದಾಯಗಳೇ ಆಗಿರಲಿ, ಸಣ್ಣ ಪುಟ್ಟ ಸಮುದಾಯಗಳು, ಅವರಿಗೆ ಮೀಸಲಾತಿ ದಕ್ಕೋದಿಲ್ಲ. ಇದು ಜನಜನಿತ ಆಗಿರ್ತಕ್ಕಂಥ ವಿಚಾರ. ಈಗಾಗಲೇ ದೇವನೂರು ಮಹಾದೇವ್ ಅವರು ಕೂಡ ಈ ವಿಚಾರವನ್ನು ಪ್ರಸ್ತಾಪ ಮಾಡಿ ಮಾಧ್ಯಮವೊಂದಕ್ಕೆ ತಮ್ಮ ಅಂಕಣವನ್ನು ಬರೆದು ಅದರಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸರ್ಕಾರ ಈ ರೀತಿ ದಲಿತರಿಗೆ ಒಂದು ತುತ್ತು ಕೊಡೋದಕ್ಕೆ ಬಂದು ಇನ್ನೇನು ದಲಿತರು ಬಾಯಿ ಬಿಟ್ಬಿಟ್ಟು ಆ ಅನ್ಬೇಕು, ಅಷ್ಟರಲ್ಲಿ ಇನ್ನೊಬ್ಬರು ಬಾಯಿಗೆ ಹಾಕುವಂಥ ಒಂದು ಪ್ರಕ್ರಿಯೆ ಇದು ಅನ್ನೋ ಅಂತ ಮಾತನ್ನ ದೇವನೂರು ಮಹಾದೇವ ಅವರು ಕೂಡ ಮಾತನಾಡಿದ್ದಾರೆ. ಆದರೂ ರಾಜ್ಯ ಸರ್ಕಾರ ಇಷ್ಟು ದಿನ ಆದರೂ ಕೂಡ ಅದು ಇದನ್ನ ರದ್ದು ಮಾಡಿಸೋದಕ್ಕೆ ಆಗಲಿ, ಅದನ್ನ ಪುನರ್ ಇದನ್ನ ಷರತ್ತುಗಳನ್ನು ಒಳಪಡಿಸಿ ಒಳಪಡಿಸಿ ಅದನ್ನು ಅನುಷ್ಠಾನಕ್ಕೆ ತರೋದಾಗಲಿ ಕೆಲಸವನ್ನು ಮಾಡಲೇ ಇಲ್ಲ. ಹಾಗಾಗಿ ನಾವು ಇದೇ ಐದನೇ ತಾರೀಕು, ಜುಲೈ ಐದನೇ ತಾರೀಕಿನ ದಿನ ರಾಜ್ಯದಾದ್ಯಂತ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಿದ್ದೇವೆ. ಮತ್ತು ಈ ಎರಡು ಷರತ್ತುಗಳನ್ನು ಮಾರ್ಪಡಿಸಿ ಮರು ಆದೇಶವನ್ನು ಕೊಡಬೇಕು ನೀವು ಅಂತಕ್ಕಂಥ ಮಾತುಗಳನ್ನು ನಾವು ಈ ಸರ್ಕಾರಕ್ಕೆ ಹೇಳ್ತಾ ಇದ್ದೇವೆ.